ಬೆಳಗ್ಗೆ ಎಂಟು ಗಂಟೆ ಆಯಿತು. ಇನ್ನೂ ದನದ ಥರ ಮಲಗಿದೀಯಲ್ಲೇ, ಎದ್ದೇಳೆ ಮೇಲೆ. ಊರಲ್ಲಿ ಇರುವವರಿಗೆಲ್ಲ ಮದುವೆ ಆಯಿತು. ನಿನ್ನ ಹಣೆಬರಹದಲ್ಲಿ ಮದುವೆನೇ ಬರ್ದಿಲ್ವಾ ಅಂತ. ಯಾವ ಗಂಡು ಬಂದರೂ ನೀನು ಒಪ್ಪೋದೇ ಇಲ್ಲ. ನಿನ್ನ ಆ ಕಂಡೀಷನ್ ಬೇರೆ. ನೂರು ಗಂಡು ನೋಡಿ ಆಯಿತು. ನೋಡೋದಕ್ಕೆ ಬೇರೆ ಎಣ್ಣೆಗೆಂಪಿದೀಯ. ನಿನ್ನ ದೊಡ್ಡಪ್ಪನ ಮಕ್ಕಳ ಥರ ಬೆಳ್ಳಗಾರು ಇದ್ದಿದ್ರೆ ಒಂದು ಅರ್ಥ ಇದೆ ಹುಡುಗರನ್ನು ಒಪ್ಪದೇ ಇರೋದಕ್ಕೆ. ಇನ್ನೂ ಈ ಕಣ್ಣಲ್ಲಿ ಏನೇನು ಕರ್ಮ ನೋಡ್ಬೇಕೋ. ಇದೆಲ್ಲ ನೋಡೋದಕ್ಕಿಂತ ಆ ದೇವರಾದ್ರೂ ಬೇಗ ಬಂದು ಬೇಗ ಮೇಲೆ ಕರ್ಕೋಬಾರ್ದಾ? ಅಯ್ಯೋ, ನಾನು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮ ನಂದು ಎಂದು ಮಂಗಳಮ್ಮ ಜೋರಾಗಿ ಅಲವತ್ತುಕೊಂಡು ಅಲವತ್ತುಕೊಂಡರು. ಅಷ್ಟರಲ್ಲಿಯೇ ಅಂದಿನ ದಿನಪತ್ರಿಕೆ ಹಿಡಿದು ಅಲ್ಲಿಗೆ ಬಂದ ಶ್ರೀಕಂಠರಾಯರು, ಮಂಗಳ ಮಂಗಳ, ಯಾಕೆ ಹೀಗೆ ಅರ್ಚ್ಕೊಳ್ತೀಯಾ? ಪಾಪ ಮಗು ವಾರವೆಲ್ಲ ದುಡಿದು ಸುಸ್ತು ಆಗಿರತ್ತೆ. ಸ್ವಲ್ಪ ಹೊತ್ತು ಮಲಗಲಿ ಬಿಡು. ನಾಲ್ಕು ದಿನ ಸುಧಾರಿಸಿಕೊಳ್ಳೋಣ ಅಂತ ಊರಿಗೆ ಬಂದಿದೆ. ಆದರೆ ನೀನು ಯಾವಾಗಲೂ ಮಗು ಮೇಲೆ ವಟ ವಟ ಅಂತಾನೆ ಇರ್ತೀಯಲ್ಲ. ಹೌದು ರೀ ಹೌದು, ನಾನೇ ವಟ ವಟ ಅನ್ನೋದು. ನೀವು ಮಾತ್ರ ಸತ್ಪುರುಷ, ಅದಕ್ಕೆ ಅವಳ ಜೀವನನೇ ಹಾಳು ಮಾಡಿದ್ರಿ. ನಾನು ಎಷ್ಟು ಕೇಳ್ಕೊಂಡೆ, ಇಂಜಿನಿಯರಿಂಗ್ ಎಲ್ಲ ಬೇಡ, ಯಾವುದಾದ್ರೂ ಡಿಗ್ರಿ ಮಾಡಿ ಮದುವೆ ಮಾಡಿ ಸಾಕು ಹಾಕಿ ಅಂತ. ನನ್ನ ಮಾತು ಎಲ್ಲಿ ಕೇಳ್ತೀರಾ? ಈಗ ನೋಡಿ, ಎದೆ ಎತ್ತರಕ್ಕೆ ಬೆಳೆದ ಮಗಳು ಮದುವೆ ಆಗದೆ ಇನ್ನೂ ಕಣ್ಣ ಮುಂದೆನೆ ಬಿದ್ದಿದ್ದಾಳೆ. ಊರು ಕೇರಿ ಸಂಬಂಧಿಕರೆಲ್ಲ ಆಡಿಕೊಳ್ಳೋ ಹಾಗೆ ಆಗಿದೆ ಎಂದು ಸೆರಗಿನಂಚಿನಲ್ಲಿ ತೆಳುವಾಗಿ ಬಂದ ಕಣ್ಣೀರನ್ನು ಒರೆಸಿಕೊಂಡು ಒಳಗೆ ಹೋದರು. ಯಾವಾಗ ನೋಡಿದ್ರೂ ಕಿರ್ಚಾಡೋದು, ಮಾತ್ ಮಾತಿಗೆ ಅಳ್ಳೋದು, ಈ ಹೆಂಗಸರ ಬುದ್ಧಿನೇ ಇಷ್ಟು. ಒಳಗೆ ಹೋಗಿ ಅಳ್ತಾ ಕುತ್ಕೋಬೇಡ. ನನಗೆ ಒಂದು ಲೋಟ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡ್ ಬಾ, ಮಗಳನ್ನ ನಾನು ಎಬ್ಬಿಸ್ತೀನಿ. ಹುಡುಗನ ಕಡೆಯವರು ಸುಮಾರು ಹನ್ನೊಂದು ಗಂಟೆಗೆ ಬರ್ತಾರೆ. ಮಂಗಳ ಕೇಳಿಸ್ತಾ? ನಾನು ಅಳ್ತಾ ಇದ್ರೂ ಈ ಗಂಡಸಿಗೆ ಕಾಫಿ ಕುಡಿಯೋ ಹುಚ್ಚು, ಎಲ್ಲ ನನ್ನ ಕರ್ಮ ಎಂದು ಮಣಮಣ ಎನ್ನುತ್ತಾ ನಿನ್ನೆ ನಡೆದ ಘಟನೆ ನೆನಪಿಸಿಕೊಳ್ಳತೊಡಗಿದರು. ನಿನ್ನೆ ವಾರಗಿತ್ತಿ ಅಕ್ಕ ಸಿಕ್ಕಿದ್ಲು. ಏನ್ ಮಂಗಳ, ಮಗಳು ಮದ್ವೆ ಮಾಡೋ ಯೋಚನೆ ಏನೂ ಇಲ್ವೇನೆ? ಅಥವಾ ಒಳ್ಳೆ ಸಂಬಳ ಮನೇಲೇ ಇರ್ಲಿ ಅಂತಾನ? ನೋಡು, ನನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಮೆಟ್ರಿಕ್ ತನಕ ಓದಿಸಿ ಒಳ್ಳೆ ಜಮೀನುದಾರರ ಮನೆಗೆ ಕೊಟ್ಟಿದ್ದೇನೆ. ಅದಕ್ಕೆ ಹೇಳಿದ್ದು ಮಕ್ಕಳನ್ನ ಜಾಸ್ತಿ ಓದಿಸ್ಬೇಡ ಎಂದು. ನೀನೋ ನನ್ನ ಮಾತೇ ಕೇಳಲಿಲ್ಲ. ಈಗ ಅನುಭವಿಸು. ಇನ್ನು ಮದುವೆ ಮಾಡದೆ ಬಿಟ್ರೆ ಯಾರ ಜೊತೆಗಾದ್ರೂ ಓಡ್ ಹೋಗ್ತಾಳಷ್ಟೇ ಎಂದು ಮೂದಲಿಸಿದರು. ಕಾವ್ಯ ಹುಟ್ಟಿನಿಂದಲೂ ತುಂಬಾ ಬುದ್ಧಿವಂತೆ, ಚುರುಕು ಕಣ್ಣಿನ ಹುಡುಗಿ, ಅಪ್ಪನ ನೆಚ್ಚಿನ ಮಗಳು. ಕಾವ್ಯ ಹುಟ್ಟಿದ ನಂತರ ಇನ್ನೊಂದು ಮಗುವನ್ನು ಮಾಡಿಕೊಂಡರೆ ಕಾವ್ಯ ಮೇಲೆ ಪ್ರೀತಿ ಕಡಿಮೆಯಾಗುವುದೆಂದು ಯೋಚಿಸಿ ಶ್ರೀಕಂಠರಾಯರು ಮಕ್ಕಳಾಗದ ಹಾಗೆ ಮಾಡಿಕೊಂಡಿದ್ದು ಮಗನನ್ನು ಪಡೆಯಬೇಕೆನ್ನುವ ಮಂಗಳಮ್ಮನ ಆಸೆಗೆ ತಣ್ಣೀರೆರಚಿದ್ದರು. ಮಗಳೆಂದರೆ ಶ್ರೀಕಂಠರಾಯರಿಗೆ ಪ್ರಾಣ. ಓದುವುದರಲ್ಲೂ ಸದಾ ಮುಂದಿದ್ದ ಕಾವ್ಯ ನಾಲ್ಕನೇ ತರಗತಿಯವರೆಗೆ ಅಲ್ಲೇ ಹಳ್ಳಿಯಲ್ಲಿ ಓದನ್ನು ಮುಗಿಸಿದಳು. ದುಡ್ಡಿಗೇನು ಕೊರತೆ ಇಲ್ಲದ ಜಮೀನುದಾರರಾಗಿದ್ದ ಶ್ರೀಕಂಠರಾಯರಿಗೆ ಮಗಳನ್ನು ಪ್ರತಿಷ್ಠಿತ ಶಾಲೆಯಲ್ಲಿ ಓದಿಸಬೇಕೆನ್ನುವ ಆದ್ಯಮವಾದ ಬಯಕೆ. ಅದಕ್ಕಾಗಿ ನೂರೈವತ್ತು ಕಿಲೋಮೀಟರ್ ದೂರವಿದ್ದ ಮೈಸೂರಿನಲ್ಲಿ ಬಿಡುವುದಾಗಿ ಯೋಚಿಸಿ ಅದಕ್ಕಾಗಿ ಮೈಸೂರಿನಲ್ಲಿ ಪ್ರತಿಷ್ಠಿತ ಶಾಲೆಯೊಂದರಲ್ಲಿ ಸೇರಿಸಿದರು ಮತ್ತು ಆ ಶಾಲೆಯ ಬೋರ್ಡಿಂಗ್ನಲ್ಲಿ ಇರುವ ವ್ಯವಸ್ಥೆಯನ್ನು ಮಾಡಿದರು. ಅಲ್ಲಿ ಬಿಟ್ಟು ಬಂದು ಎರಡು ಮೂರು ವಾರಗಳಲ್ಲಿಯೇ ಅಲ್ಲಿನ ವಾತಾವರಣ ಸರಿಯಾಗಿ ಹಿಡಿಸದೆ ಕಾವ್ಯಾಳಿಗೆ ಪದೇ ಪದೇ ಅನಾರೋಗ್ಯಕ್ಕೆ ತುತ್ತಾಗತೊಡಗಿದಳು. ಬೇರೆ ದಾರಿಯನ್ನು ಕಾಣದೆ ಯಾವುದಾದರೂ ಪಿಜಿ ಮನೆಯಲ್ಲಿ ಬಿಟ್ಟು ತಿಂಗಳಿಗೆ ಇಷ್ಟು ಎಂದು ಹಣ ಕೊಡುವುದೆಂದು ತೀರ್ಮಾನಿಸಿದರು ಶ್ರೀಕಂಠರಾಯರು. ಅದಕ್ಕಾಗಿ ಒಳ್ಳೆಯ ಮನೆಯನ್ನು ಹುಡುಕತೊಡಗಿದರು. ಅಷ್ಟರಲ್ಲಿಯೇ ತಮ್ಮ ಪಕ್ಕದ ಊರಿನ ಶಾಂತಾಳ ಮನೆಯು ಸಿಕ್ಕಲು ಅವಳ ಮನೆಗೆ ಬಿಡುವುದೆಂದು ತೀರ್ಮಾನಿಸಿದರು.
ಶಾಂತಾಳು ಬಡವರ ಮನೆಯ ಹುಡುಗಿಯಾಗಿದ್ದು ಚಿಕ್ಕಂದಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡು ತಂದೆಯು ಎರಡನೆಯ ಮದುವೆಯಾಗಿ ಚಿಕ್ಕಮ್ಮ ಮನೆಗೆ ಬರಲು ಶಾಂತಾಳ ಜೀವನ ನರಕವಾಯಿತು. ಒಂದೆರಡು ಕ್ಷಣ ನಿಲ್ಲಲು ಕುಳಿತುಕೊಳ್ಳಲು ಬಿಡುತ್ತಿರಲಿಲ್ಲ. ಗಾಣದ ಎತ್ತಿನ ತರಹ ಎಷ್ಟು ಕೆಲಸ ಮಾಡಿದರೂ ಚಿಕ್ಕಮ್ಮಳು ಸಮಾಧಾನವಾಗುತ್ತಿರಲಿಲ್ಲ. ಶಾಂತ ವಯಸ್ಸಿಗೆ ಬರಲು ದುಡ್ಡಿನ ಆಸೆಯಿಂದ ತನ್ನ ದೂರದ ಸಂಬಂಧಿ ಎಂದು ರೋಗಗ್ರಸ್ತನಿಗೆ ಮದುವೆ ಮಾಡಿದರು. ಶಾಂತಳನ್ನು ಮದುವೆ ಎಂಬ ಬಂಧನಕ್ಕೆ ತಳ್ಳಿ ದುಡ್ಡನ್ನು ಎಣಿಸಿಕೊಳ್ಳುತ್ತಾ, ನಿನ್ನ ಮತ್ತು ಈ ಮನೆಯ ಋಣವು ತೀರಿತು, ಮುಂದೆ ಯಾವುದೇ ತೊಂದರೆಯಾದರೆ ಹೋಗಿ ಯಾವುದಾದರೂ ಹಾಳು ಬಾವಿಗೆ ಬೀಳು, ಆದರೆ ತವರು ಮನೆಯೆಂದು ನೆಪವೊಡ್ಡಿ ತವರು ಮನೆ ಕಡೆ ಮುಖ ಮಾಡಬೇಡ ಎಂದು ಆ ರೋಗಿಯ ಜೊತೆ ಸಾಗ ಹಾಕಿದರು. ಅವನ ಜೊತೆಯೇ ಹೇಗೆ ಹೇಗೋ ಕಷ್ಟವೋ ಸುಖವೋ ಎಂದು ದೂರದ ಮೈಸೂರಿನಲ್ಲಿ ಜೀವನ ಸಾಗಿಸುತ್ತಿರಲು ಮದುವೆಯಾದ ಆರೇ ತಿಂಗಳಿಗೆ ಗಂಡ ಎನ್ನಿಸಿಕೊಂಡನು ತನ್ನ ಇಹಯಾತ್ರೆಯನ್ನು ಮುಗಿಸಿದನು. ಮುಂದೆ ಭವಿಷ್ಯದಲ್ಲಿ ಏನು ಮಾಡಬೇಕು, ಹೇಗೆ ಬದುಕಬೇಕೆಂಬುದೇ ಯಕ್ಷ ಪ್ರಶ್ನೆಯಾದಾಗ ಬದುಕಲು ಕೆಟ್ಟ ದಾರಿಯನ್ನು ಹಿಡಿಯದೆ ಗಂಡನ ಹಣವೆಂದು ಸಿಕ್ಕಿದ ಅಲ್ಪ ಸ್ವಲ್ಪ ಹಣದಲ್ಲಿ ಒಂದು ಒಳ್ಳೆಯ ವಸತಿ ಬಡಾವಣೆಯಲ್ಲಿ ಹಣ ಮನೆಯನ್ನು ಹಿಡಿದು ಪೇಯಿಂಗ್ ಗೆಸ್ಟ್ ಮಾಡತೊಡಗಿದಳು. ಮೊದಮೊದಲು ಒಂಟಿ ಹೆಂಗಸೆಂದು ಯಾರೂ ಕೂಡ ಮನೆ ಮಕ್ಕಳನ್ನು ಬಿಡಲು ಒಪ್ಪಲಿಲ್ಲ. ಆದರೂ ಸ್ವಲ್ಪ ಕಷ್ಟವಾದರೂ ಮುಂದೆ ಮಕ್ಕಳಿಲ್ಲದ ಶಾಂತ ಮಕ್ಕಳನ್ನು ಪ್ರೀತಿಯಿಂದ ನೋಡಿಕೊಳ್ಳುವುದನ್ನು ನೋಡಿ ಶ್ರೀಮಂತರ ಮಕ್ಕಳನ್ನು ಬಿಡತೊಡಗಿದರು. ಶಾಂತ ಆಧುನಿಕತೆಗೆ ತಕ್ಕಂತೆ ಸುಸಜ್ಜಿತವಾಗಿ ನಡೆಸಿಕೊಂಡು ಹೋಗುತ್ತಿದ್ದು ಈಗಾಗಲೇ ಮಧ್ಯವಯಸ್ಕಳಾಗಿದ್ದು ಯೋಚನೆಯಾಗುತ್ತಿತ್ತು. ನನಗೆಂದು ಯಾರೂ ದಿಕ್ಕಿಲ್ಲ, ಮುಂದೆ ನನಗೆ ಯಾರು ದಿಕ್ಕು ಎಂದು ಸದಾ ಯೋಚಿಸುವಳು. ಅಂತಹ ಸಮಯದಲ್ಲಿ ಶ್ರೀಕಂಠರಾಯರು ತಮ್ಮ ಮಗಳು ಕಾವ್ಯಳನ್ನು ಕರೆದುಕೊಂಡು ಬಂದರು. ಹತ್ತು ವರ್ಷದ ಕಾವ್ಯಳು ಶಾಂತಳಲ್ಲಿ ಹೊಂದಿಕೊಳ್ಳಲು ತುಂಬಾ ಸಮಯವೇನೂ ಹಿಡಿಯಲಿಲ್ಲ. ಸೌಮ್ಯ ಮುಖದ ಶಾಂತಚಿತ್ತದ ಸದಾ ಮುಗುಳು ನಗುವ ಶಾಂತಳನ್ನು ಕಂಡರೆ ಕಾವ್ಯಳಿಗೆ ಅಪಾರವಾದ ಪ್ರೀತಿ. ಶಾಂತಳಿಗೂ ಕಾವ್ಯ ಎಂದರೆ ಅಚ್ಚುಮೆಚ್ಚು. ಮನೆಯಲ್ಲಿ ಇರುವ ಬೇರೆ ಮಕ್ಕಳು ಒಂದು ತೂಕವಾದರೆ ಕಾವ್ಯಳೇ ಒಂದು ತೂಕ. ಕಾವ್ಯಳು ಶಾಂತಳನ್ನು ಪೇಟೆಯಮ್ಮ ಎಂದು ಪ್ರೀತಿಯಿಂದ ಕರೆಯುವಳು. ಅವರಿಬ್ಬರು ಒಬ್ಬರನ್ನೊಬ್ಬರು ಎಷ್ಟು ಹಚ್ಚಿಕೊಂಡಿದ್ದರೆಂದರೆ ಕಾವ್ಯ ರಜೆ ದಿನಗಳಲ್ಲಿ ಊರಿಗೆ ಹೋಗುವುದನ್ನೇ ಇಷ್ಟಪಡುತ್ತಿರಲಿಲ್ಲ. ಶ್ರೀಕಂಠರಾಯರು ಬಲವಂತದಿಂದ ಬಂದು ಕರೆದುಕೊಂಡು ಹೋಗಬೇಕಾಗಿತ್ತು. ಹೋಗುವಾಗಲೂ ನಾನು ಬರುವುದಿಲ್ಲ ಎಂದು ಅಳುತ್ತಾ ಹೋಗುವಳು. ಊರಿಗೆ ಹೋದರೂ ಇಲ್ಲಿಯದ್ದೇ ಚಿಂತೆ, ಯೋಚನೆ, ಇಲ್ಲಿಯದ್ದೇ ಯೋಚನೆ. ಪೇಟೆಯಮ್ಮ ಏನು ಮಾಡುತ್ತಿರುವರು ಏನೋ ಎಂದು ಯಾವಾಗಲೂ ಯೋಚಿಸುತ್ತಿರುವಳು. ಒಂದು ವಾರಕ್ಕೆ ಹೋಗುವೆ ಎಂದು ಅಪ್ಪ ಒಂದು ವಾರಕ್ಕೆ ಪುನಃ ವಾಪಸ್ಸು ಹೋಗುವೆ ಎಂದು ಅಪ್ಪನಲ್ಲಿ ವರಾತ ತೆಗೆಯುವಳು. ಶಾಂತಾಳಿಗೂ ಅಷ್ಟೇ, ಕಾವ್ಯ ಮನೆಯಲ್ಲಿ ಇಲ್ಲವೆಂದರೆ ಏನೂ ಬೇಡವೆನಿಸುತ್ತಿತ್ತು. ಊಟವೇ ಸೇರುತ್ತಿರಲಿಲ್ಲ. ಯಾವಾಗ ಬರುವಳೋ ಎಂದು ದಾರಿಯನ್ನೇ ನೋಡುತ್ತಿರುವಳು. ಇಬ್ಬರ ನಡುವೆ ಯಾವುದೇ ರಕ್ತ ಸಂಬಂಧವಿಲ್ಲದಿದ್ದರೂ ಪ್ರೀತಿಯ ಮಮಕಾರವೆಂಬುದು ಅವರಿಬ್ಬರ ನಡುವೆ ತಾಯಿ ಮಗಳ ಸಂಬಂಧವನ್ನು ಬೆಸೆತಿತ್ತು. ಶ್ರೀಕಂಠರಾಯರಿಗೆ ಒಳ್ಳೆಯ ವಾತಾವರಣದಲ್ಲಿ ನನ್ನ ಮಗಳು ಬೆಳೆಯುತ್ತಿರುವಳು ಎಂದು ನೆಮ್ಮದಿಯಾಗಿದ್ದರು. ಆದರೆ ಅದೇ ಮುಂದೆ ನೆಮ್ಮದಿಯನ್ನು ಹಾಳು ಮಾಡುವುದು ಎನ್ನುವ ಸಣ್ಣ ಸುಳಿವು ಕೂಡ ಅವರಿಗಿರಲಿಲ್ಲ. ಹತ್ತನೇ ತರಗತಿಯಲ್ಲಿ ಉನ್ನತ ದರ್ಜೆಯಲ್ಲಿ ಉತ್ತೀರ್ಣಳಾಗಿ ಉನ್ನತ ಶಿಕ್ಷಣಕ್ಕಾಗಿ ಬೇರೆ ಕಾಲೇಜಿಗೆ ಸೇರಿದಳು ಕಾವ್ಯ. ಅದು ಶಾಂತಾಳ ಮನೆಯಿಂದ ಸುಮಾರು ಹದಿನೈದು ಮೈಲಿಯಷ್ಟು ದೂರವಿದ್ದು ಮತ್ತು ಶಾಂತಾಳು ಕಾಲೇಜಿಗೆ ಹೋಗುವ ಮಕ್ಕಳನ್ನು ಪೇಯಿಂಗ್ ಗೆಸ್ಟಿನಲ್ಲಿ ಇಟ್ಟುಕೊಳ್ಳುತ್ತಿರಲಿಲ್ಲ.
ಆದಾಗ್ಯೂ ಕಾವ್ಯಳನ್ನು ಕಳುಹಿಸಲು ಇಷ್ಟವಿಲ್ಲದೆ ದಿನವೂ ಯೋಚಿಸತೊಡಗಿದಳು. ಕಾವ್ಯಳು ಒಪ್ಪಿದರೆ ಇಲ್ಲಿಂದಲೇ ಕಾಲೇಜಿಗೆ ಹೋಗಲಿ ಎಂದು ಮನಸ್ಸಿತ್ತು. ಆದರೆ ಹೇಳುವುದು ಹೇಗೆಂದು ಗಾಳದಲ್ಲಿ ಸಿಕ್ಕ ಮೀನಿನಂತೆ ಚಡಪಡಿಸಿದಳು. ಈ ಕಾವ್ಯಳ ಮನಸ್ಥಿತಿಯು ಹೆಚ್ಚು ಕಡಿಮೆ ಹಾಗೆ ಆಗಿತ್ತು. ಪೇಟೆ ಅಮ್ಮನನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲ. ಆದರೆ ಕಾಲೇಜು ತುಂಬ ದೂರವಾಗುತ್ತಿತ್ತು. ಪ್ರಯಾಣದಲ್ಲಿಯೇ ದಿನವೂ ಹೋಗುವುದು ಎಂದು ಯೋಚಿಸತೊಡಗಿದಳು. ಕೊನೆಗೆ ಕಾವ್ಯ ದೃಢ ನಿರ್ಧಾರವನ್ನು ಮಾಡಿದ್ದು ಅದರಂತೆ ಕಾಲೇಜು ದೂರವಾದರೂ ಕೂಡ ಅಲ್ಲಿಂದಲೇ ಓಡಾಡುವುದೆಂದು ನಿರ್ಧರಿಸಿದಳು. ಮಂಗಳಮ್ಮ ಪ್ರಬಲ ವಿರೋಧವನ್ನು ಮಾಡಿದರು. ಅಷ್ಟು ಕಷ್ಟಪಟ್ಟು ಹೋಗುವ ಅವಶ್ಯಕತೆ ಅವಶ್ಯಕತೆಯಾದರೂ ಏನಿದೆ? ಅವರಿಲ್ಲದಿದ್ದರೆ ಬೇರೆ ಪೇಯಿಂಗ್ ಗೆಸ್ಟ್ ಸಿಗುವುದು, ಅಲ್ಲೇ ಬೀರಬೇಕೆನ್ನುವ ಹಠವೇನು ಎಂದು ಶ್ರೀಕಂಠರಾಯರಲ್ಲಿ ಗೊಣಗುಟ್ಟಿದರು. ಶ್ರೀಕಂಠರಾಯರು ಮಗಳಿಗೆ ಹೇಳುವ ಪ್ರಯತ್ನವನ್ನು ಮಾಡಿದರು. ಆದರೆ ಕಾವ್ಯ, ಅಪ್ಪಾಜಿ, ಅವರಿಗೆ ನನ್ನ ಬಿಟ್ಟರೆ ಹಿಂದೆ ಮುಂದೆ ಎಂದು ಯಾರೂ ಕೂಡ ಇಲ್ಲ. ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದಾರೆ. ಅಮ್ಮ ಎನ್ನುವೆ, ಅವರನ್ನು ಹೇಗೆ ಒಂಟಿಯಾಗಿಸಲಿ? ಪರವಾಗಿಲ್ಲ, ನಾನೇ ಓಡಾಡುವೆ ಎಂದು ಹೇಳಿದಳು. ಕಾಲೇಜು ಬೆಳಿಗ್ಗೆ ಬೇಗ ಇದ್ದುದರಿಂದ ಬೇಗನೆ ಎದ್ದು ಹೋಗಬೇಕಾಗಿದ್ದು ಅಷ್ಟು ಹೊತ್ತಿಗೆಲ್ಲ ಬೆಳಗಿನ ಉಪಹಾರ, ಮಧ್ಯಾಹ್ನಕ್ಕೆ ಊಟವನ್ನು ಕೂಡ ಬುತ್ತಿ ಕಟ್ಟಿಕೊಡುವರು ಶಾಂತಮ್ಮ. ಸಂಜೆ ಕೂಡ ಬರುವುದು ತಡವಾಗುತ್ತಿತ್ತು. ಬಾಗಿಲಿನಲ್ಲಿಯೇ ಕಾಯುತ್ತಾ ಇರುತ್ತಿದ್ದರು. ಕಾವ್ಯಳನ್ನು ನೋಡಿ ಅವರಿಗೆ ಸಮಾಧಾನವಾಗುತ್ತಿತ್ತು. ಕಾವಳಿಗೋಸ್ ಕಾವ್ಯಳಿಗೋಸ್ಕರ ಬೆಳಿಗ್ಗೆ ಬೇಗ ಎದ್ದು ಅಡುಗೆ ತಿಂಡಿ ಮಾಡುವುದು ಅವರಿಗೆ ಕಷ್ಟವೆನಿಸುತ್ತಿರಲಿಲ್ಲ. ಪ್ರೀತಿಯಿಂದ ಅಡುಗೆ ತಯಾರಿಸುತ್ತಿದ್ದರು. ಅಲ್ಲದೆ ಅವಳಿಗೆ ಇಷ್ಟವಾದ ಅಡುಗೆಯನ್ನೇ ತಯಾರಿಸುತ್ತಿದ್ದರು. ಕಾವ್ಯ ಒಮ್ಮೆ ಹೀಗೆ ಪೇಟೆ ಅಮ್ಮನಲ್ಲಿ ಮಾತನಾಡುತ್ತಾ, ನೀವು ನಿಮಗೆ ಯಾರೂ ಇಲ್ಲ, ಮುಂದಿನ ಜೀವನ ಹೇಗೆ ಎಂದು ಯೋಚಿಸಬೇಡಿ ಅಮ್ಮ. ನಾನು ಮದುವೆಯಾಗಿ ಹೋಗುವಾಗ ನೀವು ಕೂಡ ನನ್ನ ಜೊತೆ ನನ್ನ ಅಮ್ಮನಾಗಿ ಗಂಡನ ಮನೆಗೆ ಬಂದು ಬಿಡಿ. ನಾನೇ ನನ್ನ ಜೀವ ಇರುವವರೆಗೆ ನಿಮ್ಮನ್ನು ಸಾಕುವೆ ಎಂದು ಹೇಳುತ್ತಿದ್ದಳು. ಆಗೆಲ್ಲ ತಮಾಷೆ ಮಾಡುತ್ತಿದ್ದಾಳೆ ಎಂದು ಶಾಂತ ನಗುತ್ತಿದ್ದರು. ತನ್ನ ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸಿ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಬೆಂಗಳೂರಿನಲ್ಲಿ ಕೆಲಸವೂ ಸಿಕ್ಕಿತು. ಅಂತೆಯೇ ಹೋಗಬೇಕಾಗಿ ಬಂದಿತು. ನೀವು ನನ್ನ ಜೊತೆ ಬಂದು ಬಿಡಿ ಪೇಟೆ ಅಮ್ಮ ಎಂದು ಗೋಗರೆದಳು. ಇಲ್ಲಮ್ಮ, ಇಲ್ಲಿ ಮಕ್ಕಳನ್ನು ಬಿಟ್ಟು ಬರಲು ಸಾಧ್ಯವಿಲ್ಲ ಎಂದು ಹೇಳಿದರು. ಅಂತೆಯೇ ಪ್ರತಿ ಶುಕ್ರವಾರ ಮೈಸೂರಿಗೆ ಬಂದು ಭಾನುವಾರ ಬೆಂಗಳೂರಿಗೆ ಹಿಂತಿರುಗುವಳು. ಮೊದಮೊದಲು ಅಲ್ಲಿನ ಊಟ ಸರಿಯಾಗುತ್ತಿರಲಿಲ್ಲ. ಪ್ರತಿದಿನವೂ ಪೇಟೆ ಅಮ್ಮನ ರುಚಿಯ ಕೈರುಚಿಯ ನೆನಪಾಗುತ್ತಿತ್ತು. ನನಗೋಸ್ಕರ ಬಾಗಿಲಿನಲ್ಲಿ ಕಾಯುವ ಜೀವ ಇಲ್ಲಿಲ್ಲ ಎಂದು ನೆನಪು ನೆನಪಾಗಿ ಮನಸ್ಸು ಮುದುಡಿದಂತಾಗುತ್ತಿತ್ತು. ಬರಬರುತ್ತಾ ಅಭ್ಯಾಸವಾಗತೊಡಗಿತು. ತಿಂಗಳಿಗೆ ಒಮ್ಮೆ ಊರಿಗೆ ಹೋಗಿ ಬರುವಳು. ಹೀಗೆ ದಿನಗಳು ಕಳೆಯುತ್ತಿರಲು ಮನೆಯಲ್ಲಿ ಮದುವೆಗಾಗಿ ಗಂಡುಗಳ ಅನ್ವೇಷಣೆಯಲ್ಲಿ ತೊಡಗಿದರು. ಮೊದಲನೇ ಗಂಡು ಬಂದ ದಿನ ಶ್ರೀಕಂಠರಾಯರಿಗೆ ಸರಿಯಾಗಿ ನೆನಪಿದೆ. ಹುಡುಗ ಮತ್ತು ಹುಡುಗನ ಮನೆಯವರೆಲ್ಲರೂ ಒಪ್ಪಿದ ಮೇಲೆ ಕಾವ್ಯ ಹುಡುಗನ ಜೊತೆ ಮಾತನಾಡಬೇಕೆಂದು ತಿಳಿಸಲು ಎಲ್ಲರೂ ಸಮ್ಮತಿಸಿ ಕಳುಹಿಸಿದರು. ಸ್ವಲ್ಪ ಸಮಯದ ನಂತರ ಮಾತನಾಡಿ ಹೊರಗಡೆ ಬಂದು ಹುಡುಗ ಏನು ಮಾತನಾಡದೆ ಮೌನವಾಗಿದ್ದನು. ತನ್ನ ತಾಯಿಯನ್ನು ಕುರಿತು ಅಮ್ಮ ಸ್ವಲ್ಪ ಮಾತನಾಡಬೇಕು ಎಂದು ಹೇಳಲು ಎಲ್ಲರೂ ಅಚ್ಚರಿಯಿಂದ ಹುಬ್ಬೇರಿಸಿದರು. ಹುಡುಗನ ತಾಯಿ, ಇದೇನೋ ಈಗ ನಿನ್ನ ಮಾತು, ಯಾಕೆ ಹುಡುಗಿ ಇಷ್ಟವಾಗಲಿಲ್ಲವೇ ಎಂದು ಮಗನ ಹತ್ತಿರ ಹೋದರು. ನಂತರ ತಾಯಿ ಮಗ ಗುಸುಗುಸು ಮಾತನಾಡಿಕೊಂಡರು. ಹುಡುಗನ ತಾಯಿ ಕಾವ್ಯ ಹೇಳಿದ್ದನ್ನು ಎಲ್ಲರಿಗೂ ವಿವರಿಸಿದರು. ಕಾವ್ಯಳನ್ನು ಚಿಕ್ಕಂದಿನಿಂದಲೂ ಒಬ್ಬರ ಮನೆಯಲ್ಲಿ ಸಾಕಿದ್ದಾರೆ. ಅವರು ನನ್ನ ಹೆತ್ತಿಲ್ಲವೆಂದರೂ ಅವರು ನನ್ನ ತಾಯಿಯೇ. ಅವರನ್ನು ನಾನು ನನ್ನ ಜೊತೆಯಲ್ಲಿ ಇಟ್ಟುಕೊಳ್ಳುವೆನೆಂದು ಭರವಸೆ ನೀಡಿದ್ದೇನೆ. ಆದುದರಿಂದ ಅವರು ಕೂಡ ಮದುವೆಯಾದ ನಂತರ ನನ್ನ ಜೊತೆಗೆ ಬರುವರು ಎಂದು ಹುಡುಗನಲ್ಲಿ ಹೇಳಿದ್ದಾಳಂತೆ.
ಗೊತ್ತುಗುರು ಇಲ್ಲದವರನ್ನು ಸಾಕಲು ಸಾಧ್ಯವಿಲ್ಲ. ಹುಡುಗಿ ಒಪ್ಪಿಯಾಗಿ ಒಪ್ಪಿಗೆಯಾಗಿದ್ದಾಳೆ. ಆದರೆ ಈ ಬೇರೆಯವರನ್ನು ಸಾಕುವ ಗೊಡವೆ ನಮಗೆ ಬೇಡ. ಆ ಕಂಡೀಷನ್ ಅನ್ನು ಬದಿಗಿಟ್ಟರೆ ಯಾವುದೇ ಅಭ್ಯಂತರವಿಲ್ಲದೆ ಮದುವೆಯಾಗುತ್ತೇವೆ ಎಂದು ಹೇಳಿದರು. ಆದರೆ ಕಾವ್ಯ ಯಾವುದೇ ಕಾರಣಕ್ಕೂ ಪೇಟೆ ಅಮ್ಮನನ್ನು ಸಾಕುವುದರಲ್ಲಿ ಹಿಂದೆ ಸರಿಯುವ ಮಾತೇ ಇಲ್ಲ ಎಂದು ನಿರಾಕರಿಸಿದಳು. ಮೊದಲಿಗೆ ಶ್ರೀಕಂಠರಾಯರಿಗೆ ಮಗಳ ಬಗ್ಗೆ ನಿರ್ಧಾರದ ಬಗ್ಗೆ ಗರ್ವ ಮೂಡಿತು. ಆದರೆ ಈ ಕಾರಣದಿಂದಾಗಿ ನೂರಾರು ಗಂಡುಗಳು ಬಂದರೂ ಇವಳ ಈ ಕಂಡೀಷನ್ನಿನ ಕಾರಣದಿಂದ ಮದುವೆ ಸಾಧ್ಯವಾಗಿರಲಿಲ್ಲ. ಮಗಳ ಜೀವನದ ಬಗ್ಗೆ ಚಿಂತೆ ಶುರುವಾಯಿತು. ಶ್ರೀಕಂಠರಾಯರು ಒಂದೆರಡು ಬಾರಿ ಕಾವ್ಯಾಳಿಗೆ ಬೇರೆಯವರ ಉಸಾಬರಿ ನಮಗೇಕೆ ಮಗಳೇ, ನೀನು ನಿನ್ನ ಭವಿಷ್ಯದ ಕಡೆ ಗಮನ ಹರಿಸು ಎಂದು ಹೇಳಿದ್ದುಂಟು. ಆದರೆ ನಾನು ನನ್ನ ನಿರ್ಧಾರ ಬದಲಾಯಿಸಲು ಸಾಧ್ಯವಿಲ್ಲ ಅಪ್ಪಾಜಿ. ಒಂದು ವೇಳೆ ಅಂತಹ ಗಂಡು ಸಿಗದಿದ್ದಲ್ಲಿ ನಾನು ನನ್ನ ಜೀವನ ಪೂರ್ತಿ ಮದುವೆಯಾಗದೆ ಹಾಗೆ ಉಳಿಯಬಲ್ಲೆ. ಇದೇ ನನ್ನ ದೃಢ ನಿರ್ಧಾರ ಎಂದು ಹೇಳಿದಳು. ಈ ದಿನವೂ ಕೂಡ ಗಂಡು ಬರುವುದರಲ್ಲಿತ್ತು. ಶ್ರೀಕಂಠರಾಯರು ಕಾವ್ಯಳ ರೂಮ್ಗೆ ಹೋದರು. ಆಗಷ್ಟೇ ಎದ್ದು ಹಂಚಿನ ಮೇಲ್ಛಾವಣಿಯನ್ನು ನೋಡುತ್ತಾ ಕುಳಿತಿದ್ದಳು. ಅವಳ ಬಳಿ ಹೋಗಿ ಕುಳಿತು ಕಾವ್ಯ, ಅಪ್ಪಾಜಿ, ನನ್ನಿಂದ ನಿಮಗೆ ತೊಂದರೆಯಲ್ಲವೇ? ನಿಮಗೆ ಏನೇ ಕಷ್ಟ ಬಂದರೂ ಅಮ್ಮ, ನಾನು, ನಿಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಹೀಗೆ ಎಲ್ಲ ಇದ್ದಾರೆ. ಹಾಗೆ ಅಮ್ಮನಿಗೂ ಕೂಡ. ಆದರೆ ನಾನು ಏನು ಮಾಡಲಿ? ನನ್ನನ್ನು ಸ್ವಂತ ಮಗಳ ತರಹ ಸಾಕಿದ ಪೇಟೆ ಅಮ್ಮನನ್ನು ಒಬ್ಬಂಟಿಯಾಗಿ ಮಾಡಲು ಇಷ್ಟವಿಲ್ಲ. ಈ ಪ್ರಪಂಚದಲ್ಲಿ ಯಾರೂ ಇಲ್ಲದೆ ಒಬ್ಬಂಟಿಯಾಗಿ ಬದುಕುವುದು ಕಷ್ಟ ಅಪ್ಪಾಜಿ. ಇದು ನನ್ನ ಕೊನೆಯ ಪ್ರಯತ್ನ. ಮದುವೆಯಾಗದಿದ್ದರೆ ಒಬ್ಬಂಟಿಯಾಗಿ ಒಂದು ಮಗುವನ್ನು ದತ್ತು ತೆಗೆದುಕೊಂಡು ಪೇಟೆಯಮ್ಮನನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗಬೇಕೆಂದು ಇದ್ದೇನೆ. ಅವರಿಗೂ ವಯಸ್ಸಾಯಿತು. ಈಗ ಪೇಯಿಂಗ್ ಗೆಸ್ಟ್ ನಡೆಸಲು ಅವರಿಗೆ ಸಾಧ್ಯವಿಲ್ಲ ಎಂದು ಹೇಳಿದಳು. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳುವಿರಾ? ನಾನು ನಿಮಗೆ ಒಳ್ಳೆಯ ಮಗಳಾಗಲಿಲ್ಲ ಅಲ್ಲವಾ ಎಂದು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಈಗ ಅದೆಲ್ಲ ಯಾಕೆ ಮಗಳೇ, ಹುಡುಗ ಬರುವ ಹೊತ್ತಾಯಿತು, ತಯಾರಾಗು ಎಂದು ಕನ್ನಡಕವನ್ನು ತೆಗೆದು ಕಣ್ಣೀರನ್ನು ಒರೆಸಿಕೊಂಡರು. ಪ್ರತಿ ಸಲದಂತೆ ಈ ಸಲವೂ ಕೂಡ ಹುಡುಗ ಮತ್ತು ಅವನ ಪರಿವಾರದವರು ಒಪ್ಪಿದರೂ ಕೂಡ ಅವಳ ಕಂಡೀಷನ್ ಒಪ್ಪದೆ ಮದುವೆ ಸಾಧ್ಯವಾಗಲಿಲ್ಲ. ಕಾವ್ಯ ತನ್ನ ನಿರ್ಧಾರವನ್ನು ಮಂಗಳಮ್ಮನಲ್ಲಿ ತಿಳಿಸಿ ಮುಂದಿನ ತಯಾರಿಗಾಗಿ ಬೆಂಗಳೂರಿನ ಕಡೆ ಹೊರಟು ಹೋದಳು. ಈ ನಿರ್ಧಾರ ಶ್ರೀಕಂಠರಾಯರು ತಾನು ಒಪ್ಪಿರುವುದಾಗಿ ತಿಳಿಸಿದರು. ಮಗಳ ದೃಢ ನಿರ್ಧಾರವನ್ನು ಸಂತೋಷದಿಂದ ಒಪ್ಪಿರುವುದಾಗಿ ಮತ್ತು ಗೌರವಿಸುವುದಾಗಿ ತಿಳಿಸಿದರು. ಮಂಗಳಮ್ಮನಿಗೆ ಮಗಳ ಈ ನಿರ್ಧಾರವನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಮಂಗಳಮ್ಮ ಮೊದಲಿಗೆ ಗಂಡನ ಜೊತೆ ಜಗಳವಾಡಿದರು. ಎರಡು ದಿನ ಉಪವಾಸವನ್ನೂ ಮಾಡಿದರು. ಆದರೆ ಗಂಡ ಮತ್ತು ಮಗಳ ನಿರ್ಧಾರದಲ್ಲಿ ಒಂದಿನಿತೂ ಬದಲಾವಣೆಯಾಗಲಿಲ್ಲ. ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದರು. ಗಂಡನಿಗೆ ಗೊತ್ತಾಗದಂತೆ ಮಾರನೆಯ ದಿನ ಬೆಳಗ್ಗೆ ತನ್ನ ಅಕ್ಕನ ಮನೆಗೆ ಹೋಗುವೆನೆಂದು ಅಕ್ಕನ ಮಗನ ಜೊತೆಗೂಡಿ ಮೈಸೂರಿಗೆ ಶಾಂತಾಳ ಮನೆಗೆ ಪ್ರಯಾಣ ಬೆಳೆಸಿದರು. ಆ ಮನೆಗೆ ಹೋದ ತಕ್ಷಣ ಅಕ್ಕನ ಮಗನನ್ನು ಹೊರಗಡೆ ಕಳುಹಿಸಿದಳು. ನಂತರ ಬಾಗಿಲನ್ನು ತಟ್ಟಿದಳು. ಬಾಗಿಲು ತೆಗೆದ ಶಾಂತ ಮಂಗಳಮ್ಮನನ್ನು ನೋಡಿ ಸಂತೋಷದಿಂದ ಬರಮಾಡಿಕೊಂಡಳು. ಕುಶಲೋಪಚಾರಗಳೆಲ್ಲ ಮುಗಿದ ನಂತರ ಈಗ ಪೇಯಿಂಗ್ ಗೆಸ್ಟ್ ನಡೆಸುತ್ತಿಲ್ಲವೆಂದು ಶಾಂತ ಮಂಗಳಳಿಗೆ ತಿಳಿಸಿದರು. ಮಂಗಳಮ್ಮ ಮನೆಯಲ್ಲಿ ನಡೆದ ವಿಷಯವನ್ನೆಲ್ಲ ಶಾಂತಳಿಗೆ ಅರುಹಿ, ನನ್ನ ಮಗಳು ಎಲ್ಲರಂತೆ ಮದುವೆ ಮಕ್ಕಳು ಎಂದು ಸುಖವಾಗಿ ಇರುವುದು ಇರುವುದನ್ನು ನಾನು ನೋಡಬೇಕು. ಆದರೆ ಅವಳು ಮದುವೆ ಬೇಡ, ದತ್ತು ಮಗುವನ್ನು ತೆಗೆದುಕೊಂಡು ಪೇಟೆ ಅಮ್ಮನ ಜೊತೆ ಬೆಂಗಳೂರಿನಲ್ಲಿ ನೆಲೆಸುವೆ ಎಂದು ಹಠವನ್ನು ಮಾಡುತ್ತಿದ್ದಾಳೆ.
ಸೆರಗೊಡ್ಡಿ ಬೇಡುವೆ, ದಯವಿಟ್ಟು ನನ್ನ ಮಗಳನ್ನು ನನ್ನ ಮಡಿಲಿಗೆ ಹಾಕು. ನೀವು ತುಂಬಾ ಒಳ್ಳೆಯ ಹೆಂಗಸು. ನನ್ನ ಮಗಳು ನಿನ್ನನ್ನು ಅಮ್ಮ ಎಂದುಕೊಂಡಲ್ಲಿ ಅಚ್ಚರಿ ಏನಿಲ್ಲ. ನೀವು ನನ್ನ ಮಗಳನ್ನು ಸ್ವಂತ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಿನ ಹಾಗೆ ನೋಡಿಕೊಂಡಿದ್ದೀರಾ. ತಾಯಿಯಾಗಿ ನಿಮಗೆ ಮಗಳ ಮದುವೆ ಮಾಡಿ ಅವಳದೇ ಒಂದು ಪುಟ್ಟ ಸಂಸಾರ, ಮಕ್ಕಳು ನೋಡಬೇಕೆಂಬ ಆಸೆ ಇಲ್ಲವೇ? ದಯವಿಟ್ಟು ಅವಳನ್ನು ಒಪ್ಪಿಸು. ತಾಯಿಯಾಗಿ ಇದೊಂದು ಆಸೆಯನ್ನು ಈಡೇರಿಸು ಎಂದು ಅಂಗಲಾಚಿದರು. ಅವರನ್ನು ಎತ್ತಿ ತಬ್ಬಿಕೊಂಡು, ದಯವಿಟ್ಟು ಕ್ಷಮಿಸಿ, ನನಗೆ ಯಾವುದೇ ವಿಷಯವೂ ತಿಳಿದಿಲ್ಲ. ತಿಳಿದಿದ್ದರೆ ನಾನು ಇಲ್ಲಿಯವರೆಗೂ ಮುಂದುವರೆಯಲು ಬಿಡು ಬಿಡುತ್ತಿರಲಿಲ್ಲ. ನಾನು ಈ ವಾರ ಅವಳನ್ನು ಮನೆಗೆ ಬಾ ಎಂದು ಕರೆಯುವೆ. ಈ ವಿಷಯದ ಕುರಿತು ಮಾತನಾಡಿ ಅವಳ ಮದುವೆ ನೆರವೇರಿಸುವುದು ನನ್ನ ಹೊಣೆ. ನೀವು ನಿಶ್ಚಿಂತೆಯಿಂದ ಇದ್ದು ಬಿಡಿ ಎಂದು ಆಶ್ವಾಸನೆ ಕೊಟ್ಟಳು. ಶಾಂತಾಳ ಮಾತಿನಿಂದ ಆನಂದದಿಂದ ಕಣ್ಣಿನಲ್ಲಿ ನೀರನ್ನು ತುಂಬಿಕೊಂಡಳು. ಎರಡು ದಿನ ಅವರ ಮನೆಯಲ್ಲಿ ಇದ್ದು ನಂತರ ಊರಿನ ಕಡೆ ಪ್ರಯಾಣಿಸಿದರು. ಶುಕ್ರವಾರ ಕಾವ್ಯ ಮೈಸೂರಿಗೆ ಬಂದಳು. ಶಾಂತ ಏನನ್ನಾದರೂ ಕೇಳುವ ಹೊತ್ತಿಗೆ ಕಾವ್ಯಳೆ ತನಗೆ ಮದುವೆಯಾಗುವ ಇಚ್ಛೆ ಇಲ್ಲ, ಹಾಗಾಗಿ ಇನ್ನೊಂದು ತಿಂಗಳಿನ ಒಳಗಾಗಿ ಬೆಂಗಳೂರಿನಲ್ಲಿ ಒಂದು ಮನೆಯನ್ನು ಮಾಡಿ ನಿಮ್ಮನ್ನು ಕರೆದುಕೊಂಡು ಹೋಗುವೆ, ಯಾವುದಾದರೂ ಅನಾಥ ಮಗುವನ್ನು ದತ್ತು ತೆಗೆದುಕೊಳ್ಳುವೆ, ಇನ್ನು ನೀವು ಒಬ್ಬಳೇ ಇಲ್ಲಿ ಇರುವುದು ಬೇಡ ಎಂದು ಹೇಳಿದರು. ಆದರೆ ಶಾಂತ ಅವಳ ಮಾತಿಗೆ ಒಪ್ಪದೆ, ನೀನು ಮದುವೆಯಾಗಲೇಬೇಕು, ನಾನು ಇಲ್ಲೇ ಆರಾಮವಾಗಿ ಇರುವೆ, ನಾನು ಎಲ್ಲಿಗೂ ಬರುವುದಿಲ್ಲ, ಸಾಯುವವರೆಗೂ ಇಲ್ಲೇ ಇರುವೆ ಎಂದು ಹೇಳಿದರು. ಇಲ್ಲ, ನಾನು ನಿರ್ಧಾರ ಮಾಡಿಯಾಗಿದೆ, ನೀವು ನನ್ನ ಜೊತೆ ಬರಲೇಬೇಕು, ಇದೇ ನನ್ನ ಕಡೆಯ ನಿರ್ಧಾರ ಎಂದು ಅಲ್ಲಿಂದ ಎದ್ದು ಹೋದಳು. ಎರಡು ದಿವಸ ಅಲ್ಲಿ ಇದ್ದು ನಂತರ ಬೆಂಗಳೂರು ಬೆಂಗಳೂರಿಗೆ ಹೋದಳು. ಬರುವ ಮುಂಚೆ ಇನ್ನೊಂದು ತಿಂಗಳಿನಲ್ಲಿ ಬೆಂಗಳೂರಿಗೆ ಬರುವ ತಯಾರಿ ಮಾಡಿಕೊಳ್ಳಿ ಪೇಟೆಯಮ್ಮ ಎಂದು ಹೇಳಿ ಹೊರಟಳು. ಇದಾಗಿ ಎರಡು ವಾರಗಳು ಆಫೀಸಿನ ಕೆಲಸದ ಮತ್ತು ಮನೆ ಹುಡುಕುವ ಅವಾಂತರದಲ್ಲಿ ಶಾಂತಳಿಗೆ ಫೋನ್ ಮಾಡಲು ಸಾಧ್ಯವಾಗಲಿಲ್ಲ. ನಂತರ ಎರಡು ಬೆಡ್ರೂಮ್ನ ಮನೆಯು ದೊರಕಿದ್ದು ಅದನ್ನು ಹೇಳಲು ಶಾಂತಾಳಿಗೆ ಶಾಂತಾಳಿಗೆ ಫೋನ್ ಮಾಡಲು ಫೋನು ತೆಗೆಯಲಿಲ್ಲ. ಹಗಲು ರಾತ್ರಿ ಎಂದು ಎಷ್ಟು ಪ್ರಯತ್ನಿಸಿದರೂ ಯಾವುದೇ ಉತ್ತರವಿಲ್ಲ. ಕೊನೆಗೆ ವಿಧಿಯಿಲ್ಲದೆ ನೇರವಾಗಿ ಮೈಸೂರಿಗೆ ಹೋಗಿ ನೋಡುವ ಎಂದು ಹೊರಟಳು. ಅಲ್ಲಿ ಹೋಗಿ ನೋಡಿದರೆ ಬಾಗಿಲು ಮುಚ್ಚಿತ್ತು. ಗಾಬರಿಯಿಂದ ಅಕ್ಕಪಕ್ಕದವರನ್ನು ವಿಚಾರಿಸಲಾಗಿ ಒಂದು ವಾರದ ಮುಂಚೆ ಈ ಬೀಗದ ಕೈ ಕೊಟ್ಟು ನೀನು ಬಂದರೆ ಕೊಡಲು ತಿಳಿಸಿದರು. ಮತ್ತೆ ಎಲ್ಲಿಗೆ ಹೋಗುತ್ತಿದ್ದೀರೆಂದು ಕೇಳಲು ಏನೂ ಮಾತನಾಡದೆ ಸುಮ್ಮನೆ ಹೋಗಿಬಿಟ್ಟರು. ನಾನು ಎಷ್ಟು ಕರೆದರೂ ತಿರುಗಿ ನೋಡಲೇ ಇಲ್ಲ. ಒಂದು ವಾರ ಕಳೆದರೂ ಶಾಂತಮ್ಮ ಮನೆಗೆ ಬರಲೇ ಇಲ್ಲ ಎಂದು ಪಕ್ಕದ ಮನೆಯವರು ಹೇಳಿದರು. ತಕ್ಷಣ ಕಾವ್ಯ ಶಾಂತಮ್ಮ ಯಾರ ಮನೆಗೆ ಹೋಗಿರಬಹುದೆಂದು ಯೋಚಿಸಿದಳು. ಇಷ್ಟು ವರ್ಷದಲ್ಲಿ ಅವರು ಯಾರ ಮನೆಗೆ ಹೋಗಿರುವುದನ್ನು ಕಾವ್ಯ ನೋಡಿರಲಿಲ್ಲ. ಗೊತ್ತಿರುವ ಎಲ್ಲರಿಗೂ ಫೋನ್ ಮಾಡಿದಳು, ಯಾರೂ ಕೂಡ ಅವರ ಸುಳಿವನ್ನು ಕೊಡಲೇ ಇಲ್ಲ. ಕೊನೆಗೆ ಅಳ್ಳುತ್ತಾ ಅಪ್ಪಾಜಿಗೆ ಫೋನ್ ಮಾಡಿ ವಿಷಯವನ್ನು ಅರುಹಿದಳು. ತಂದೆಯು ಗಾಬರಿಯಾಗಬೇಡ, ಈ ದಿನ ನೋಡಿ ನಾಳೆ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡುವ, ನಾನು ನಾಳೆ ಬರುವೆನು ಎಂದು ಹೇಳಿದರು. ಶ್ರೀಕಂಠರಾಯರು ಮಂಗಳಮ್ಮನಿಗೆ ವಿಷಯವನ್ನು ತಿಳಿಸಿದರು ಮತ್ತು ನಾಳೆ ಮೈಸೂರಿಗೆ ಹೋಗುವುದಾಗಿ ಹೇಳಿದರು. ಮಂಗಳಮ್ಮನಿಗೆ ನಾನು ಹೋಗಿ ಆ ದಿನ ಮಾತನಾಡದಿದ್ದರಿಂದ ನನ್ನ ಮಗಳ ಜೀವನ ಸರಿ ಮಾಡಲು ದೂರ ಹೋಗಿಬಿಟ್ಟರಾ ಎಂದು ಅಳುವೆ ಬರು ಅಳುವೆ ಬಂದಂತಾಯಿತು. ಆ ದಿನ ಮೈಸೂರಿಗೆ ಹೋದ ವಿಷಯವನ್ನು ಪತಿಯಲ್ಲಿ ಹೇಳಿದರು. ಪತಿಯು ಕೆಂಡಾಮಂಡಲವಾದರು. ಅಲ್ಲ ಮಂಗಳ, ನಮ್ಮ ಸ್ವಾರ್ಥಕ್ಕೆ ಅವರನ್ನು ಬಲಿ ಹಾಕಿದೆ ಎಂದು ಬೈಗುಳದ ಸುರುಮಳೆಯನ್ನೇ ಗೈದರು. ಮಾರನೇ ದಿನ ಮೈಸೂರಿಗೆ ಹೋಗಿ ಮಗಳ ಜೊತೆ ಸೇರಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು. ಇದಾಗಿ ಒಂದು ತಿಂಗಳಾದರೂ ಯಾವುದೇ ಸುಳಿವು ಇರಲಿಲ್ಲ. ಈ ಒಂದು ತಿಂಗಳಿನಲ್ಲಿ ಕಾವ್ಯ ಹುಡುಕದ ಸ್ಥಳವಿಲ್ಲ. ಪೊಲೀಸ್ನಿಂದಲೂ ಕೂಡ ಯಾವುದೇ ಸುಳಿವು ದೊರೆಕ ದೊರೆಯಲಿಲ್ಲ.
ದಿನೇ ದಿನೇ ಇದೇ ಯೋಚನೆಯಲ್ಲಿ ಊಟ ತಿಂಡಿಯನ್ನು ಮರೆತು ಕ್ಷೀಣವಾಗುತ್ತಾ ಹೋದಳು. ಪೇಟೆ ಅಮ್ಮನನ್ನು ಸರಿಯಾಗಿ ವಿಚಾರಿಸಿಕೊಳ್ಳಲಿಲ್ಲವೆಂದು ಅವಳ ಮನಸ್ಸು ಚುಚ್ಚುತ್ತಿತ್ತು. ಎಲ್ಲ ದೇವರುಗಳಿಗೆ ಹರಕೆಯನ್ನು ಹೊತ್ತಳು. ಆದರೂ ಆ ದೇವರಿಗೆ ಇವ ಇವಳ ಮೇಲೆ ಕರುಣೆಯೇ ಬರಲಿಲ್ಲ. ಸ್ವಲ್ಪ ದಿನದ ಮಟ್ಟಿಗೆ ಮಂಗಳಮ್ಮ ಬೆಂಗಳೂರಿಗೆ ಬಂದು ಅವಳ ಜೊತೆಯಲ್ಲಿಯೇ ಇದ್ದರು. ಒಂದು ದಿನ ಸುಮ್ಮನೆ ಕುಳಿತು ಮನೆಯ ಛಾವಣಿಯ ಕಡೆ ನೋಡಲು ಯಾವುದೋ ಹೊಸ ನಂಬರ್ನಿಂದ ಫೋನ್ ಬಂದಿತು. ಏನಾದರೂ ಸುಳಿವು ಸಿಗಬಹುದೆಂದು ದಡಬಡನೆ ಫೋನು ಎತ್ತಿ ಮಾತನಾಡಲು ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲ್ನಿಂದ ಫೋನ್ ಮಾಡುತ್ತಿರುವುದಾಗಿ ತುರ್ತಾಗಿ ಬರಲು ತಿಳಿಸಿದರು. ಸರಿಯಾಗಿ ಏನೂ ಗೊತ್ತಾಗದೆ ಹಾಸ್ಪಿಟಲ್ ಕಡೆಗೆ ಓಡಿದಳು. ಅಲ್ಲಿ ಹೋಗಿ ವಿಚಾರಿಸಲು ಅವಳಿಗೆ ಫೋನ್ ಮಾಡಿದ ನರ್ಸ್ ಬಂದು ಒಂದು ಕಾಗದವನ್ನು ಕೊಟ್ಟು ಓದಲು ತಿಳಿಸಿದರು. ಅದರಂತೆ ತೆಗೆದು ಓದತೊಡಗಿದಳು. ಮಗಳೇ ಕಾವ್ಯ, ನಾನು ನಿನ್ನ ಪ್ರೀತಿಯ ಪೇಟೆ ಅಮ್ಮ. ತುಂಬ ಇತ್ತೀಚೆಗೆ ಸುಮಾರು ಮೂರು ತಿಂಗಳಿನಿಂದ ವಿಪರಿ ವಿಪರೀತವಾದ ತಲೆನೋವು. ಬೆಳಗ್ಗೆ ಆದರೆ ತಲೆಯನ್ನು ಯಾರೋ ಸುತ್ತಿಗೆಯಿಂದ ಹೊಡೆದಂತೆ ಅನುಭವ. ಆಗಾಗ ಹೊಟ್ಟೆ ತೊಳೆಸಿದಂತೆ ಅನಿಸುತ್ತಿತ್ತು. ಒಂದೆರಡು ಬಾರಿ ಮೂರ್ಛೆ ಕೂಡ ಹೋಗಿದ್ದೆ. ಇಟ್ಟ ವಸ್ತುಗಳು ಎಲ್ಲಿ ಇಟ್ಟಿರುವೆ ಎಂದೇ ನೆನಪಾಗುತ್ತಿರಲಿಲ್ಲ. ಕೆಲವೊಮ್ಮೆ ನಾನೇ ಎಲ್ಲೆ ನಾನು ಎಲ್ಲಿದ್ದೇನೆಂದೇ ನೆನಪಾಗುತ್ತಿರಲಿಲ್ಲ. ಅಷ್ಟು ಮರೆವು. ವಯೋಸಹಜ ಕಾಯಿಲೆ ಎಂದು ಸುಮ್ಮನಾಗಿದ್ದೆ. ಅಂದರೆ ದಿನೇ ದಿನೇ ಸಮಸ್ಯೆಯು ಹೆಚ್ಚಾಗುತ್ತಿದ್ದು ಅಲ್ಲೇ ಹತ್ತಿರದ ಹಾಸ್ಪಿಟಲ್ಗೆ ಹೋಗಿ ತೋರಿಸಿದೆ. ಅವರು M R I, C T scan and and P T E scan ಮತ್ತು ಬಯೋಪ್ಸಿ ಎಂದು ಎಲ್ಲ ರೀತಿಯ ಟೆಸ್ಟ್ ಮಾಡಿಸಿ ಒಂದು ವಾರ ಬಿಟ್ಟು ಬರಲು ತಿಳಿಸಿದರು. ಮತ್ತು ಬರುವಾಗ ಯಾರನ್ನಾದರೂ ಜೊತೆಯಲ್ಲಿ ಕರೆದುಕೊಂಡು ಬರುವಂತೆ ತಿಳಿಸಿದರು. ಆದರೆ ನಾನು ಈ ವಿಷಯವನ್ನು ಯಾರಿಗೂ ಹೇಳುವುದು ಬೇಡವೆಂದು ನಿರ್ಧರಿಸಿ ಹೋಗಿ ಡಾಕ್ಟರನ್ನು ಕಾಣಲು ಅವರು ಮೊದಮೊದಲಿಗೆ ವಿಷಯವನ್ನು ತಿಳಿಸಲು ನಿರಾಕರಿಸಿದರು. ನಂತರ ನನಗೆ ಯಾರೂ ಕೂಡ ಇಲ್ಲ ಎಂದು ಸ್ಪಷ್ಟಪಡಿಸಲು ಕ್ಯಾನ್ಸರ್ ಇರುವುದನ್ನು ತಿಳಿಸಿ ಬೆಂಗಳೂರಿನಲ್ಲಿ ಮುಂದಿನ ಟ್ರೀಟ್ಮೆಂಟ್ಗೆ ಕಳುಹಿಸಿದರು. ಅದೇಗೋ ಗೊತ್ತಿಲ್ಲ ಕಾವ್ಯ, ನಾನು ತುಂಬಾ ದಿನಗಳು ಬದುಕುವುದಿಲ್ಲ ಎಂದು ನನಗೆ ಆಗ ಸ್ಪಷ್ಟವಾಯಿತು. ಈ ಹಾಸ್ಪಿಟಲ್ನಲ್ಲಿ ಬಂದು ಅಡ್ಮಿಟ್ ಆದೆನು. ಡಾಕ್ಟರ್ ನನಗೆ ಲಾಸ್ಟ್ ಸ್ಟೇಜ್ ಕ್ಯಾನ್ಸರ್ ಇದ್ದು ಇನ್ನು ಮೂರರಿಂದ ಆರು ತಿಂಗಳಿನ ಪಯಣವಷ್ಟೇ ಎಂದು ಹೇಳಿದರು. ಆದರೆ ಕಾವ್ಯ, ನಾನು ಸಾಯುವನೆಂದು ನನ್ ಸಾಯುವೆನೆಂದು ನನಗೆ ಬೇಸರವಿಲ್ಲ. ಆದರೆ ನನ್ನ ಕಾಯಿಲೆಯ ಲಕ್ಷಣಗಳಲ್ಲಿ ಪ್ರಮುಖವಾದದ್ದು ಮರೆವು. ಆದುದರಿಂದ ದಿನ ಕಳೆದಂತೆ ನಾನು ನಿನ್ನನ್ನು ಕೂಡ ಮರೆಯಬಹುದು. ಅದಕ್ಕಾಗಿ ಈ ಕಾಗದವನ್ನು ಈಗಲೇ ಬರೆದು ಇಡುತ್ತಿದ್ದೇನೆ. ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡು. ನಿನಗೆ ಒಂದು ಮಾತು ಹೇಳದೆ ಬಂದು ಬಿಟ್ಟೆನು. ನಿನ್ನನ್ನು ನೋಡಬೇಕೆಂಬ ಆದ್ಯಮ ಬಯಕೆ ನನ್ನನ್ನು ಕಾಡುತ್ತಿದೆ. ಆದರೆ ಈಗ ನನ್ನಿಂದ ನೀನು ನೀನು ಈಗ ತೆಗೆದುಕೊಂಡಿರುವ ನಿರ್ಧಾರಗಳೇ ಸಾಕು. ಮತ್ತೆ ನಿನಗೆ ತೊಂದರೆಯನ್ನು ಕೊಡಲು ಮನಸ್ಸು ಒಪ್ಪುತ್ತಿಲ್ಲ ಕಾವ್ಯ. ನನಗೂ ನಿನಗೂ ರಕ್ತ ಸಂಬಂಧವಿಲ್ಲದಿದ್ದರೂ ನಮ್ಮನ್ನು ಆ ದೇವರು ತಾಯಿ ಮಗಳೆಂಬ ಬಂಧನದಲ್ಲಿ ಬಂಧಿಸಿದೆ. ನೀನು ನನ್ನ ಮುದ್ದಿನ ಮಗಳಾಗಿ ನನ್ನನ್ನು ಚೆನ್ನಾಗಿ ನೋಡಿಕೊಂಡಿದ್ದೀಯಾ. ಈ ಪ್ರಪಂಚದ ಎಲ್ಲಾ ಸುಖಗಳನ್ನು ನನಗೆ ಧಾರೆ ಎರೆದಿದ್ದೀಯಾ. ನನ್ನ ಸ್ವಂತ ಮಕ್ಕಳಿದ್ದರೂ ಆ ರೀತಿ ನೋಡಿಕೊಳ್ಳುತ್ತಿರಲಿಲ್ಲ. ನೀನು ನನಗಾಗಿ ಆಗಾಗ ಖರ್ಚಿಗೆಂದು ನೀಡುತ್ತಿದ್ದ ಹಣ ಮತ್ತು ನನ್ನ ಜೀವಮಾನದ ಗಳಿಕೆಯನ್ನು ಎಲ್ಲ ಸೇರಿಸಿ ಬ್ಯಾಂಕ್ನಲ್ಲಿ ನಿನ್ನನ್ನು ನಾಮಿನಿ ಮಾಡಿದ್ದೇನೆ. ಈ ಪೇಟೆ ಅಮ್ಮನ ಪುಟ್ಟ ಕಾಣಿಕೆಯನ್ನು ಸ್ವೀಕರಿಸು ಕಂದ, ಬೇಡವೆನ್ನಬೇಡ.
ಕಾವ್ಯ, ನನ್ನದೊಂದು ಕೊನೆಯ ಆಸೆಯನ್ನು ಈಡೇರಿಸುವೆಯಾ? ಇಲ್ಲ ಎನ್ನಬೇಡ ಮಗಳೇ. ನಿನ್ನ ಮದುವೆಯನ್ನು ನೋಡಬೇಕೆನ್ನುವುದು ನನ್ನ ಆದ್ಯಮ ಬಯಕೆಯಾಗಿತ್ತು. ನಿನ್ನ ಪುಟ್ಟ ಪುಟ್ಟ ಮಕ್ಕಳನ್ನು ನಾನು ನನ್ನ ಮಡಿಲಿನಲ್ಲಿ ಇಟ್ಟು ಸಾಕಬೇಕೆನ್ನುವುದು ನನ್ನ ಆಸೆಯಾಗಿತ್ತು. ಆದರೆ ಅದು ಸಾಧ್ಯವಾಗಲಿಲ್ಲ. ಆದುದರಿಂದ ನೀನು ಮದುವೆಯಾಗಬೇಕು. ಸತ್ತ ನಂತರ ನಾನು ನಿನ್ನ ಮಗುವಾಗಿ ಹುಟ್ಟಿ ನಿನ್ನ ಋಣವನ್ನು ತೀರಿಸಬೇಕು ಕಾವ್ಯ. ನೆರವೇರಿಸುವೆ ಕಂದ. ನಿನ್ನ ಜೊತೆ ತುಂಬಾ ವರ್ಷ ಬದುಕುವ ಯೋಗ ನಾನು ಪಡೆಯಲಿಲ್ಲ. ನಾನು ನಿನಗಾಗಿ ಪ್ರೀತಿಯಿಂದ ನಿನ್ನ ಮದುವೆಗೆಂದು ಒಡವೆ ಮತ್ತು ಒಂದು ರೇಷ್ಮೆ ಸೀರೆಯನ್ನು ಮತ್ತು ನನ್ನ ಮೊಮ್ಮಕ್ಕಳಿಗಾಗಿ ಪುಟ್ಟ ಪುಟ್ಟ ಕಾಲ್ಗೆಜ್ಜೆ ಮತ್ತು ಆಟಿಕೆಯನ್ನು ಮನೆಯಲ್ಲಿ ತೆಗೆದಿರಿಸಿದ್ದೇನೆ. ಮದುವೆ ದಿನ ನೀನು ಅದೇ ರೇಷ್ಮೆ ಸೀರೆ ಮತ್ತು ಒಡವೆಯನ್ನು ಹಾಕಿಕೊಂಡರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗುವುದು. ಕೊನೆಯದಾಗಿ ನಿನ್ನ ಮಗಳಾಗಿ ಹುಟ್ಟಿ ನಿನ್ನ ಋಣವನ್ನು ತೀರಿಸುವೆ. ನನ್ನನ್ನು ಕ್ಷಮಿಸು ಮಗಳೇ. ಯಾವುದೇ ಕಾರಣಕ್ಕೂ ನನ್ನ ನೆನಪಿನಲ್ಲಿ ಅಳುತ್ತಾ ಕುಳಿತುಕೊಳ್ಳಬೇಡ. ಹೋಗಿ ಮತ್ತೆ ಹುಟ್ಟಿ ಬರುವೆ. ಪ್ರೀತಿಯಿಂದ ಪೇಟೆಯಮ್ಮ. ಕಾಗದವನ್ನು ಮಡಿಚಿಟ್ಟು ಅಲ್ಲೇ ಹಾಸ್ಪಿಟಲ್ ಎಂಬುದನ್ನು ಮರೆತು ಜೋರಾಗಿ ಅಳುತ್ತಾ ನರ್ಸ್ ಕುರಿತು ನನ್ನಮ್ಮ ಪೇಟೆಯಮ್ಮ ಎಲ್ಲಿ ಎಂದು ಕೇಳತೊಡಗಿದಳು. ನರ್ಸ್ ಕರೆದುಕೊಂಡು ಹೋಗಿ ತೋರಿಸಲು ಶಾಂತಮ್ಮಳನ್ನು ನೋಡಗಿ ನೋಡಿ ಜೋರಾಗಿ ಅಳತೊಡಗಿದಳು. ತಲೆ ಕೂದಲು ಉದುರು ಹೋಗಿ ಮೂಳೆಯ ಹಂದರವನ್ನು ಹೊದ್ದು ಚಕ್ಕಳವಾಗಿ ಗುರುತೇ ಹಿಡಿಯದಷ್ಟು ಇಳಿದು ಹೋಗಿದ್ದರು. ಶಾಂತಮ್ಮಳಿಗೆ ಕಾವ್ಯಳ ಗುರುತು ಹಿಡಿಯಲಿಲ್ಲ. ಸುಮ್ಮನೆ ನೋಡಿ ಆ ಕಡೆ ಮುಖ ತಿರುಗಿಸಿದರು. ಕಾವ್ಯ ತನ್ನನ್ನು ಸುಧಾರಿಸಿಕೊಂಡು ಅವರು ಬದುಕುವುದಿಲ್ಲವೆಂದ ಮೇಲೆ ಅವರ ಕೊನೆಯ ದಿನಗಳಲ್ಲಿ ನಾನು ಮುಂದೆ ನಿಂತು ಸೇವೆ ಮಾಡುವೆನೆಂದು ನಿರ್ಧರಿಸಿ ತನ್ನ ಹಳ್ಳಿ ಮನೆಗೆ ಕರೆದುಕೊಂಡು ಹೋಗಿ ಮುಂದೆ ನಿಂತು ಶಾಂತ ಬದುಕಿರುವವರೆಗೂ ಶ್ರದ್ಧೆಯಿಂದ ಸೇವೆ ಮಾಡಿದಳು. ಅವರು ತೀರಿ ಹೋದ ನಂತರ ತಾನೇ ತನ್ನ ದುಡ್ಡಿನಲ್ಲಿ ಕೊಂಡ ತೋಟದ ಮನೆಯ ಹತ್ತಿರ ಸಮಾಧಿ ಮಾಡಿ ಪ್ರತಿ ವಾರವೂ ಹೋಗಿ ಒಂದು ಗಂಟೆ ಕುಳಿತು ಕಂಬನಿ ಮಿಡಿದು ತನ್ನಷ್ಟಕ್ಕೆ ಮಾತನಾಡಿ ಬರುವಳು. ಶಾಂತಾಳು ಇವಳಿಗೆಂದು ತೆಗೆದಿರಿಸಿದ್ದ ಹಣವನ್ನು ಕ್ಯಾನ್ಸರ್ ರೋಗಿಗಳಿಗಾಗಿ ದಾನ ಮಾಡಿದಳು. ದಿನಗಳು ಉರುಳಲು ತನ್ನದೇ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಅನಾಥಾಶ್ರಮದಲ್ಲಿ ಬೆಳೆದ ವಿಜಯನನ್ನು ಮದುವೆಯಾದಳು. ಶಾಂತಾಳ ಕೋರಿಕೆಯಂತೆ ಅದೇ ರೇಷ್ಮೆ ಸೀರೆ ಮತ್ತು ಒಡವೆಯನ್ನು ಕೂಡ ಧರಿಸಿದ್ದಳು. ಮತ್ತು ಈಗ ಇಬ್ಬರು ಮಕ್ಕಳ ಮುದ್ದಿನ ತಾಯಿ ಕಾವ್ಯ. ಅದರಲ್ಲಿ ಮಗಳನ್ನು ನೋಡಿದರೆ ಶಾಂತಾಳ ಹೋಲಿಕೆ ಇದ್ದದ್ದಂತೂ ಸುಳ್ಳಲ್ಲ. ಶಾಂತಾಳನ್ನು ನೆನೆಸದ ದಿನವಿರಲಿಲ್ಲ. ಇಲ್ಲಿಗೆ ಈ ಕತೆ ಮುಕ್ತಾಯವಾಯಿತು. ವೀಕ್ಷಕರೇ, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನ ರೋಚಕವಾದ ಹೊಸ ಕತೆ ನಿರೀಕ್ಷಿಸಿ. ಧನ್ಯವಾದಗಳು.